ಬಸಂತ ಮಾತಾಡ್ತಾವ, ಬಸಂತ ಮಾತಾಡಿ.
ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಇವನಾರವ ಇವನಾರವ ಎಂದೆನಿಸರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸರಯ್ಯ, ಕೂಡಲ ಸಂಗಮ ದೇವ
ಬಾಯ್ ಕೊಡ್ತೇನೆ, ಬೇಗ ಬೇಗ ಮುಗಿಸ್ಬೇಕಲ್ಲ. ಅಲ್ಲಿ ನಿಂತರ ಮತ್ತೆ ಕೂತ್ಕೊಳ್ಳಿಕ್ಕೆ ಯಾರಿಗೆ ಗೊತ್ತಾಗುದು?
ನಿಮ್ಮ ಮನೆಯ ಮಗನೆಂದೆನಿಸರಯ್ಯ.
ಯಾಕೆ ನಿಮ್ಗೆ ಹೇಗೆ ಆಗ್ತದೆ ಇಲ್ಲ?
ಈ ವಿಶ್ವಗುರು ಬಸವಣ್ಣನವರ ಮತ್ತು ಅಂಬೇಡ್ಕರ್ ಅವರ ಬುದ್ಧನವರ ತತ್ವಗಳ ಆಧಾರದ ಮೇಲೆ ಪರಿಪಾಲನೆ ಮೇಲೆ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರವರು ಶೂದ್ರರಾದ ರೈತಾಪಿ ಜನರು, ಕಾಯಕ ಜೀವಿಗಳು, ಮಹಿಳೆಯರು ಮತ್ತು ದಮನಿತರು ಹಾಗೂ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ಮನುಧರ್ಮ ಪುರುಷ ಪ್ರಧಾನವಾದಂಥ ಹಾಗೂ ವರ್ಣ ವ್ಯವಸ್ಥೆಯಿಂದಾಗಿ ಪಡಬಾರದ ಕಷ್ಟವನ್ನು ಪಟ್ಟಿರ್ತಕ್ಕಂಥ ಎನ್ನುವುದನ್ನು ಮನಗಂಡು ಎಲ್ಲ ಸಮುದಾಯದವರಿಗೆ ಸಮಬಾಳು ಸಮಪಾಲು ಎನ್ನುವ ತತ್ವದಲ್ಲಿ ಬಜೆಟ್ ಅನ್ನು ಮಂಡಿಸಿರ್ತಕ್ಕಂಥ ಈ ರಾಜ್ಯದ ಅತ್ಯುನ್ನತ ಅಚ್ಚುಮೆಚ್ಚಿನ ಮುಖ್ಯಮಂತ್ರಿಗಳು, 16 ಸಾರಿ ಬಜೆಟ್ ಅನ್ನು ಮಂಡನೆ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತಾ,
ನೆಕ್ಸ್ಟ್ ಶೈಲೇಂದ್ರ ರೆಡಿ ಮಾಡಿ, ಎಲ್ಲರಿಗೂ ಕೊಡ್ತೇನೆ, ಫಾಸ್ಟ್ ಫಾಸ್ಟ್. ಹೋಲಿದ್ದೀರು ಒಳ್ಳೆಯದು ಗುರುಜಿ ಅಭಿನಂದನೆ ಸಲ್ಲಿಸಿ 2 ನಿಮಿಷ ಆಯ್ತಲ್ಲ ಮಾರ ನಿಮ್ದು.
ಇವತ್ತೆಲ್ಲ ಸಮುದಾಯದವರಿಗೂ ಸಹ ಈ ಬಜೆಟ್ನಲ್ಲಿ ಸಮನಾಗಿ ಹಂಚಿರ್ತಕ್ಕಂಥದ್ದನ್ನು ನಾವು ಗಮನಿಸಿದ್ದೇವೆ. ಅದೇ ರೀತಿ ವಿಶೇಷವಾಗಿ ಮಾನ್ಯ
ರಂಗನಾಥ್ ಕೂತ್ಕೊಳ್ಳಿಲ್ಲ, ಏನ್ ರಂಗನಾಥ್?
ಮುಖ್ಯಮಂತ್ರಿಗಳು ವಿಶೇಷವಾಗಿ ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಿಸಿದಂತೆ SCP TSPಗಾಗಿ ಕಾಯ್ದೆಯನ್ನು ತಂದು ಈ ರಾಜ್ಯದಲ್ಲಿ ಆ ಒಂದು ಸಮುದಾಯಕ್ಕೆ ಇವತ್ತು 42,018 ಕೋಟಿ ಅನುದಾನವನ್ನು ನೀಡಿದ್ದು ಎಲ್ಲರ ಪರ, ನಮ್ಮ ಸಮುದಾಯದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಓಕೆ,
ಆದ್ರ ಮತ್ತು ಇವತ್ತು ನಾನು ನಮ್ಮ ವಿರೋಧ ಪಕ್ಷದಲ್ಲಿ ನಾನು ಕಳಕಳಿ ಮನವಿ ಮಾಡ್ತಾ ಇದ್ದೀನಿ. ದಯಮಾಡಿ ಯಾವ ರೀತಿ ನಮ್ಮ ಕರ್ನಾಟಕದಲ್ಲಿ SCP TSP ಕಾಯ್ದೆಯನ್ನು ತಂದಿದ್ದಾರೋ ಆ ರೀತಿ ಕೇಂದ್ರದಲ್ಲಿ ತಾವು ಈ ಒಂದು ಸಮುದಾಯದ ಬಗ್ಗೆ ಕಾಳಜಿ ಇರ್ತಕ್ಕಂಥ ತಾವುಗಳು ಈ ಒಂದು ಕಾಯ್ದೆಯನ್ನು ಕೇಂದ್ರ ಸರ್ಕಾರಕ್ಕೆ ತಂದ್ರೆ ಇಡೀ ದೇಶದಲ್ಲಿ ಇರ್ತಕ್ಕಂಥ SC ST ಜನಕ್ಕೆ ಒಂದು ನ್ಯಾಯವನ್ನು ಕೊಟ್ಟಂಗಾಗುತ್ತೆ. ಅದ್ರ ಕಡೆಗೆ ನಮ್ಮ ಬಿಜೆಪಿ ಸರ್ಕಾರದ ಎಲ್ಲ ಮುಖಂಡರುಗಳು ಅದಕ್ಕೆ ಗಮನ ಹರಿಸ್ಬೇಕು ಅಂತಕ್ಕಂಥದ್ದನ್ನ ನಾನು ಮನವಿಯನ್ನ ಮಾಡ್ತಾ, ಅದ್ರ ಜೊತೆಗೆ ಇವತ್ತು ನಮ್ಮ ಸರ್ಕಾರ ಈ ಕಾಯ್ದೆ ತಂದ ಮೇಲೆ ಇಡೀ ನಮ್ಮ ಯುವಕರಿಗೆ ಗುತ್ತಿಗೆ ಆಧಾರದಲ್ಲಿ 2 ಕೋಟಿಯನ್ನ ಇವತ್ತು ಅವ್ರಿಗೆ ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥದ್ದು.
ಅಶ್ವತ್ಥನಾರಾಯಣ್, ಸುನೀಲ್ ಕುಮಾರ್ ಏನ ಅಂದ್ರೆ ಹೇಳಿ.
ಅದ್ರ ಜೊತೆಗೆ ಮತ್ತೊಂದು ಕ್ರಾಂತಿಕಾರಿಯಾಗಿರ್ತಕ್ಕಂಥಂದ್ರೆ OBC ಮತ್ತು ಅಲ್ಪಸಂಖ್ಯಾತರು ಸಹ ಈ ಒಂದು ಕಾಯ್ದೆಯಲ್ಲಿ 2 ಕೋಟಿ ಕಾಮಗಾರಿಯಲ್ಲಿ ಅವರಿಗೆ ಒಂದು ಕಾಯ್ದೆಯನ್ನು ಮಾಡಿರ್ತಕ್ಕಂಥ ಇವೆಲ್ಲವನ್ನು ಸಹ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು ಅವ್ರ ಮೇಲೆ ಬರ್ತಕ್ಕಂಥದ್ದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಹಿಂದೆ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ 2013-18ರಲ್ಲಿ ಇಡೀ ರಾಜ್ಯದಲ್ಲಿ ಪೌರ ಕಾರ್ಮಿಕರು ಹೊರಗುತ್ತಿಗೆಯಲ್ಲಿದ್ದರು, ಅವರನ್ನು ಕಾಯಂಗೊಳಿಸ್ತಕ್ಕಂಥ ಒಂದು ಕೆಲಸವನ್ನು ಯಾರಾದರೂ ಮಾಡಿದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಇವತ್ತು ಅವರೆಲ್ಲರೂ ನೆಮ್ಮದಿಯಿಂದ ಜೀವನ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ಸಿದ್ದರಾಮಯ್ಯ ಸರ್ ಮಾಡಿ ಪೌರ ಕಾರ್ಮಿಕರಿಗೆ ನ್ಯಾಯವನ್ನು ಕೊಟ್ಟಿರ್ತಕ್ಕಂಥದ್ದು. ಈಗ ಇನ್ನೊಂದು ನಮಗೆ ನೋವು ಇರೋದಂದ್ರೆ ಹೊರಗುತ್ತಿಗೆಯಲ್ಲಿ ಇರ್ತಕ್ಕಂಥ ಹಗಲು ದರೋಡೆ ನಡೀತಾ ಇದೆ ಹೊರಗುತ್ತಿಗೆಯಲ್ಲಿ ಏಜೆನ್ಸಿ ಮುಖಾಂತರ. ಅದನ್ನು ತೆಗೆದಾಕಿ ಅವರ ನೇರವಾಗಿ ನೇಮಕಾತಿ ಮಾಡಿ ಇಡೀ ಎಲ್ಲ ಸಮುದಾಯದ ಏನೋ ಕೆಳವರ್ಗದಲ್ಲಿ ಡಿ ಗ್ರೂಪ್ ನೌಕರಿರ್ತಕ್ಕಂಥವ್ರಿಗೆ ನ್ಯಾಯ ಸಿಗ್ಬೇಕಂದ್ರೆ ಅವ್ರಿಗೆ ನೇರವಾಗಿ ನೇಮಕಾತಿ ಮಾಡಿಕೊಂಡು ಅವರು ಸರ್ಕಾರದ ಸಂಬಳ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ರೆ ಅದು ಒಳ್ಳೇದಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅದೇ ರೀತಿಯಾಗಿ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಇವತ್ತು ಅನೇಕ ತ್ವರಿತವಾಗಿ ನ್ಯಾಯಾಲಯದಲ್ಲಿ ಅವು ಏನೋ ಪರಿಹಾರ ಕಾಣ್ತಾ ಇರಲಿಲ್ಲ.
Okay.
ಇವನ್ನ ಮನಗಂಡು ನಮ್ಮ ಮುಖ್ಯಮಂತ್ರಿಗಳು ವಿಶೇಷವಾಗಿ ಇವತ್ತು ಒಂದು 33 ವಿಶೇಷ ಪೊಲೀಸ್ ಠಾಣೆಗಳ ಪ್ರಾರಂಭಿಸಿದ್ದಕ್ಕೆ ಅವರಿಗೆ ನಾವು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ಅದ್ರ ಜೊತೆಗೆ ನಮ್ಮ ಅಧಿಕಾರಿ ವರ್ಗ ಒಂದು ಏನು ಮುಂಬಡ್ತಿ ಪಡಿತಕ್ಕಂಥ ವ್ಯವಸ್ಥೆ ಬಂದಿತ್ತಲ್ಲ ಸುಪ್ರೀಂ ಕೋರ್ಟ್ ಆದೇಶದಿಂದ, ಒಂದು ವಿಶೇಷ ಒಂದು ತಂಡವನ್ನು ರಚನೆ ಮಾಡಿ ಅವರಿಗೆ ಯಾವುದೇ ರೀತಿ ತೊಂದರೆ ಆಗದಂಗೆ ಅಧಿಕಾರಿಗಳ ನಮ್ಮ SC ST ಅಧಿಕಾರಿಗಳನ್ನ ಹಿತವನ್ನು ಕಾಪಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ಹಾಗೂ ನಮ್ಮ ನಿಗಮಗಳಲ್ಲಿ SC ST ನಿಗಮಗಳಲ್ಲಿ ಇವತ್ತು ಅನೇಕ ಸವಲತ್ತುಗಳನ್ನು ಕೊಡ್ತಾ ಇದ್ದಾರೆ. ಅದನ್ನ ಅನುದಾನವನ್ನು ಜಾಸ್ತಿ ಮಾಡ್ತಕ್ಕಂಥದ್ ಕಡೆಗೆ ಗಮನ ಹರಿಸ್ಬೇಕಂತ ಸರ್ಕಾರಕ್ಕೆ ನಾವು ಅಧ್ಯಕ್ಷರ ಮುಖಾಂತರ ಮನವಿ ಮಾಡ್ತಾ, ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ಯೋಜನೆ ಯಾವುದಂದ್ರೆ ಭೂ ಒಡೆತನ ಯೋಜನೆಯನ್ನ ಇವತ್ತೇನಾದ್ರೂ ಅವರು ಆರ್ಥಿಕವಾಗಿ ಮೇಲೆ ಬರಬೇಕು, ಸ್ವಾವಲಂಬಿಗಳಾಗಬೇಕಂದ್ರೆ ಭೂ ಒಡೆತನ ಯೋಜನೆಗೆ ಇವತ್ತು ಅದಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ಇವತ್ತು ಒಬ್ಬೊಬ್ಬ MLAಗೆ ಒಂದೇ ಕ್ಷೇತ್ರಕ್ಕೆ ಒಂದೇ ಭೂ ಒಡೆತನ ಯೋಜನೆಯಲ್ಲಿ ಬರ್ತಾ ಇರೋದನ್ನ ನೋಡಿದ್ರೆ ಬಹಳ ನಮಗೆ ನೋವಾಗುತ್ತೆ. ಅದರಿಂದ ಹೆಚ್ಚಿನ ಭೂ ಒಡೆತನಕ್ಕೆ ಒತ್ತನ್ನು ಕೊಡಬೇಕು ಮತ್ತು ಬೋರ್ವೆಲ್ಗಳನ್ನು ಹೆಚ್ಚಾಗಿ ಕೊಡ್ತಕ್ಕಂಥದ್ರೆ ಇಡೀ ಆ ಸಮುದಾಯ ಆರ್ಥಿಕವಾಗಿ ಮೇಲೆ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮನವಿಯನ್ನು ಮಾಡ್ತಾ, ಅದ್ರ ಜೊತೆಗೆಯಲ್ಲಿ ನಮ್ಮ ಮಹಿಳೆಯರಿಗೆ ಹೈನುಗಾರಿಕೆಯಲ್ಲಿ ಹೆಚ್ಚಿನ ಒಂದು ಸಬ್ಸಿಡಿಯನ್ನ ಇವತ್ತೇನು 50% ಕೊಡ್ತಕ್ಕಂಥದ್ದು ಅದನ್ನ 75% ಏರಿಸಿ ಆ ಮಹಿಳೆಯರಿಗೆ ಹೈನುಗಾರಿಕೆಯಲ್ಲಿ ಅವರನ್ನು ಆರ್ಥಿಕ ಸ್ವಾವಲಂಬಿಗಳು ಮಾಡಲಿಕ್ಕೆ ಸರ್ಕಾರ ಮಾಡಬೇಕಂತ ನಾನು ಅಧ್ಯಕ್ಷರ ಮುಖಾಂತರ ಮನವಿ ಮಾಡ್ತಾ, ಅದ್ರ ಜೊತೆಗೆ ನಮಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಇವತ್ತು ನಮಗೆ ಕಾಯ್ದೆ ಬಂದ ಮೇಲೆ 40,000 42,000 ಕೋಟಿ ಇವತ್ತು ನಮಗೆ ಅನುದಾನ ಬಂದಿದೆ. ಆದರೆ ಒಂದು ಕಡೆಗೆ ಎಲ್ಲ ನೋವಾಗುತ್ತೆ. ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳು ಇವತ್ತು ಖಾಸಗಿ ಶಾಲೆಯಲ್ಲಿ ಪೇಮೆಂಟ್ ಶೀಟ್ಗೆ ಹಣ ಕಟ್ಟಿದಾಗ ಅವ್ರಿಗೆ ಎಲ್ಲೋ ಅವ್ರ ಅಪ್ಪ ಅಮ್ಮ 10-20 ಸಾವಿರ ರೂಪಾಯಿ ಕೂಲಿ ಮಾಡಿ ತಂದು ಆ ಪೇಮೆಂಟ್ ಶೀಟ್ ಕಟ್ಟಿ ಅವರು ಅಡ್ಮಿಷನ್ ಮಾಡಿಸ್ತಾರೆ ಮಕ್ಕಳ. ಅದರಲ್ಲಿ ವಿಶೇಷವಾಗಿ Paramedical ಇರ್ಬೋದು, B.Ed ಇರ್ಬೋದು, ನರ್ಸಿಂಗ್ ಇರ್ಬೋದು, ಇಂಥ ಮಕ್ಕಳು ನಮ್ಮ SC ST ಮಕ್ಕಳಿಗೆ ಕಟ್ಟಿ ಅವ್ರ ಮಕ್ಕಳನ್ನು ಓದಿಸ್ತಕ್ಕಂಥ ಪ್ರವೇಶ ಪಡಿತಕ್ಕಂಥದ್ದನ್ನ ನಾವು ನೋಡಿದ್ದೀವಿ.
Okay.
ಆದ್ರೆ 2013-18ರಲ್ಲಿ ಆ ಎಲ್ಲ ಮಕ್ಕಳಿಗೆ ಸಹ ಹಾಸ್ಟೆಲ್ ಸೌಲಭ್ಯ ಇತ್ತು, ಅವರೆಲ್ಲರಿಗೆ ಹಾಸ್ಟೆಲ್ ಸೌಲಭ್ಯ ಕೊಡ್ತಕ್ಕಂಥ ವ್ಯವಸ್ಥೆ ಇತ್ತು. ಆದ್ರೆ ನಾನು ಈಗ ಮೊನ್ನೆ ಬೆಳಗಾಂ ಅಧಿವೇಶನದಲ್ಲಿ ಸಹ ಒತ್ತಾಯ ಮಾಡಿದ್ದೀನಿ, ಈಗ ನಮಗೆ ಆ ಮಕ್ಕಳಿಗೆ ಅವ್ರೇನು ಅಡ್ಮಿಷನ್ ಆಗಿರ್ತಕ್ಕಂಥ ಮಕ್ಕಳಿಗೆ ಅವರು ಸರ್ಕಾರ ಕೂಡಲೇ ಅವ್ರಿಗೆ ಹಾಸ್ಟೆಲ್ ಸೌಲಭ್ಯವನ್ನು ಕೊಡೋದಕ್ಕೆ ಅಧ್ಯಕ್ಷರ ಮುಖಾಂತರ ನಾನು ಸಮಾಜ ಕಲ್ಯಾಣ ಸಚಿವರು, ನಮ್ಮ ಹಿರಿಯರಾಗಿರ್ತ ಸಮಾಜ ಕಲ್ಯಾಣ ಸಚಿವರ ಹತ್ರ ಮನವಿ ಮಾಡ್ತೇನೆ, ಅದನ್ನ ಮಾಡಿಕೊಡ್ಬೇಕಂತಕ್ಕಂಥ ಮನವಿ ಮಾಡ್ತಾ ಈ ಹಿಂದಿನ ಸಹ ಅದು ವಿಶೇಷವಾಗಿ ನಾವು ಮಧ್ಯ ಕರ್ನಾಟಕ ದಾವಣಗೆರೆ ಜಿಲ್ಲೆ, ಇವತ್ತು ನಾವು ಆ ಕಡೆಗಿಲ್ಲ, ಉತ್ತರ ಕರ್ನಾಟಕ ಇಲ್ಲ, ಮಧ್ಯ ಕರ್ನಾಟಕ ಆಗಿ ನಮ್ಮ ಜಿಲ್ಲೆ ಅತಿ ಹಿಂದುಳಿತಕ್ಕಂಥ ದಾವಣಗೆರೆ ಜಿಲ್ಲೆ ಆಗಿರೋದ್ರಿಂದ ಅದರಲ್ಲಿ ವಿಶೇಷವಾಗಿ ನನ್ನ ಮಾಯಕೊಂಡ ಕ್ಷೇತ್ರ ಅತ್ಯಂತ ಹಿಂದುಳಿದತಕ್ಕಂಥ ಮೀಸಲು ಕ್ಷೇತ್ರ.
ಓಕೆ
ಇಂಥ ಒಂದು ಮೀಸಲು ಕ್ಷೇತ್ರದಲ್ಲಿ ಇವತ್ತಿಂದಿನ ನಮ್ಮ ಸಿರಿಗೇರಿ ಶ್ರೀಗಳ ಹೋರಾಟದ ಫಲವಾಗಿ ಅಲ್ಲಿ 22 ಕೆರೆ ಯೋಜನೆಯನ್ನ 2008ರಲ್ಲಿ ಪ್ರಾರಂಭ ಆಯಿತು. ಆಗ ಪ್ರಾರಂಭವಾದ ನಂತರ ಆ L&T company ಕೊಟ್ಟಂತ ಸಂದರ್ಭದಲ್ಲಿ ಅವರು ಮುಖ್ಯ ಪೈಪ್ಲೈನ್ ಅನ್ನೇ ಕಳಪೆ ಕಾಮಗಾರಿ ಮಾಡಿ ಇಡೀ 100 ಹಳ್ಳಿಗೆ ಅದು ಯೋಜನೆಗೆ 100 ಹಳ್ಳಿಯ ಒಂದು ವ್ಯಾಪ್ತಿ ಬರ್ತಕ್ಕಂಥ ಯೋಜನೆ ಆಗಿತ್ತು.
okay
ಆ ಯೋಜನೆಯಲ್ಲಿ ಕಳಪೆ ಆಗಿರೋದ್ರಿಂದ ಅದ್ರ ಕೂಡಲೇ ಆ ಮತ್ತೆ ಮುಖ್ಯ ಪೈಪ್ಲೈನ್ ಅನ್ನ ಪುನರ್ ಪ್ರಾರಂಭಿಸಕ್ಕೆ ಅನುದಾನವನ್ನ ನಮ್ಮ ನೀರಾವರಿ ಸಚಿವರು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಮನವಿ ಮಾಡ್ತಾನೆ, ದಯಮಾಡಿ ಆ 22 ಕೆರೆ ಯೋಜನೆಗೆ ಅನುದಾನ ಬಿಡುಗಡೆ ಮಾಡಬೇಕು ಅಂತಂದು.
ठीक Basantappa. Okay next Shailendra. ಆಯ್ತು ಬಸಂತಪ್ಪ ಅವರೇ.
ಮತ್ತಿನ್ನೆರಡು ಪಾಯಿಂಟ್, ನನ್ನ ಕ್ಷೇತ್ರದಲ್ಲಿ ಅದು ನನ್ನ ಗುಡ್ಡಗಾಡು ಪ್ರದೇಶ ಇರೋದ್ರಿಂದ ಅಲ್ಲಿ ಕೆರೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ಬಹಳ ಅವಕಾಶ ಜಾಗ ಇದೆ. ಅದರಿಂದ ಯಾವುದಕ್ಕೂ ಬಳಸೋದು ಬಿಟ್ಟು ನಮ್ಮ ಅನುದಾನವನ್ನು ಬಳಕೆ ಮಾಡೋದ್ರ ಜೊತೆ ಜೊತೆಗೆ ಕೆರೆಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಿರುವುದು. ನನ್ನ ಮಾಯಕೊಂಡ ಕ್ಷೇತ್ರದಲ್ಲಿ ಬ್ರಿಟಿಷ್ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಕೆರೆ ಇದೆ, ಅದು ಕೆರೆ ಕೋಡಿ ಒಡೆದು ಹೋಗಿದೆ. ಅದನ್ನ ನಿರ್ಮಾಣ ಮಾಡಿದ್ರೆ ಸುಮಾರು ಒಂದು 25 ಹಳ್ಳಿಗೆ ಕೆರೆ ನೀರನ್ನ ಅವಲಂಬಿತ ಆಗುತ್ತೆ ಮತ್ತು ಅಡವಿಯಲ್ಲಿ ಇರ್ತಕ್ಕಂಥ ಕಾಡು ಪ್ರಾಣಿಗಳು ಹಳ್ಳಿಗಳು ಬರೋದು ತಡೆಗಟ್ಟುತ್ತದೆ. ಅದರಿಂದ ಆ ಒಂದು ಯೋಜನೆಯನ್ನು ಮಾಡಿಕೊಡ್ಬೇಕಂತ ನಾನು ಸಚಿವರಲ್ಲಿ ಅಧ್ಯಕ್ಷರ ಮುಖಾಂತರ ಬೇಡ್ತಾ ಇದ್ದೇನೆ.
ಓಕೆ ಬಸಂತಪ್ಪ, ಫಿನಿಶ್ ಮಾಡಿ.
ಮತ್ತಿನ್ನೊಂದು ಅಧ್ಯಕ್ಷರೇ, ಇನ್ನು ಲಾಸ್ಟ್ ಇನ್ನೊಂದು, ನಮ್ಮ ಕ್ಷೇತ್ರದಲ್ಲಿ ಕಲ್ಪನಹಳ್ಳಿ ಮೇಘಾ ಡೈರಿ ನಿರ್ಮಾಣ ಮಾಡಲಿಕ್ಕೆ ಈಗಾಗಲೇ ನಾನು ಮನವಿಯನ್ನ ಕೊಟ್ಟಿದ್ದೀನಿ. ಈಗ ಶಿವಮೊಗ್ಗ ಹಾಲು ಒಕ್ಕೂಟದಲ್ಲಿ ಬೇರ್ಪಡಿಸಿ ದಾವಣಗೆರೆ ಮತ್ತು ಚಿತ್ರದುರ್ಗವನ್ನು ಒಳಗೊಂಡು ಒಂದು ಮೇಘಾ ಡೈರಿಯನ್ನು ನಿರ್ಮಾಣ ಮಾಡಲಿಕ್ಕೆ ಈಗಾಗಲೇ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೇವೆ. ಅದನ್ನು ಸಹ ನನ್ನ ಕ್ಷೇತ್ರಕ್ಕೆ ಬಿಡುಗಡೆ ಮಾಡಬೇಕು. ಅಲ್ಲಿ ಈಗಾಗಲೇ ಜಮೀನನ್ನು ಖರೀದಿ ಮಾಡಿದ್ದೇವೆ, ಎಲ್ಲ ಮೂಲಭೂತ ಸೌಕರ್ಯದಿಂದ ಅದನ್ನು ಮಾಡಿಕೊಡ್ಬೇಕಂತಕ್ಕಂಥದ್ದು ಅಧ್ಯಕ್ಷ ಮುಖಾಂತರ ಕೇಳ್ತಾ, ಮತ್ತೆ ಜೊತೆಗೆ ನನ್ನ ಭಾಗದಲ್ಲಿ ಅತ್ಯಂತ ಮೆಕ್ಕೆಜೋಳ ಬೆಳೀತಕ್ಕಂಥ ಒಂದು ಪ್ರದೇಶ ನಂದು.
ಶೈಲೇಂದ್ರ ಆಯ್ತು ಬಸಂತಪ್ಪ. ಶೈಲೇಂದ್ರ
ಆ ಮೆಕ್ಕೆಜೋಳ ಬೆಳೀತಕ್ಕಂಥ ಪ್ರದೇಶ ಆಗಿರೋದ್ರಿಂದ ಈಗ ಯಾವ ರೀತಿ ಬೇಳೆ ಇರ್ಬೋದು, ಬೇರೆ ಬೇರೆ ಪದಾರ್ಥಕ್ಕೆ ಒಂದು ಪಡಿತರ ವ್ಯವಸ್ಥೆಯಲ್ಲಿ ಅದಕ್ಕೆ ಖರೀದಿ ಕೇಂದ್ರವನ್ನು ಮಾಡ್ತಾರೆ. ಇದನ್ನ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿ ನಮ್ಮ ಮೆಕ್ಕೆಜೋಳವನ್ನ ಪಡಿತರ ವ್ಯವಸ್ಥೆಗೆ ಬರಲಿಕ್ಕೆ ಕೇಂದ್ರ ಸರ್ಕಾರ ಒತ್ತಡ ಮಾಡಿ ನಾವು ಖರೀದಿ ಕೇಂದ್ರ ಮಾಡಲಿಕ್ಕೆ ನಾನು ಸರ್ಕಾರದ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಮತ್ತೊಂದು ನಂದ ಇನ್ನೊಂದೇ ಇದು ಬಿಡ್ತೆ, ಇನ್ನೊಂದ ಮುಗೀತ್ರ.
ಶೈಲೇಂದ್ರ ಮಾತಾಡ. ಎಲ್ಲ ಆಯ್ತು, ಇಲ್ಲ ಮೆಸೇಜ್ ಇಲ್ಲ, ರೆಕಾರ್ಡಿಗೆ ಹೋಗುದಿಲ್ಲ, ರೆಕಾರ್ಡಿಗೆ ಹೋಗುದಿಲ್ಲ.
ಈಗ ನನ್ನ ಕ್ಷೇತ್ರ.
ಮೊನ್ನೆ ಕಂಟಿನ್ಯೂ ಮಾಡಿ, ಯಾವ್ದು ರೆಕಾರ್ಡ್ ತಗೊಳ್ಬೇಡಿ. ಮಾತಾಡಿ ಶೈಲೇಂದ್ರ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, 25ನೇ 26ನೇ
Next Rajesh Naik. Next
budget ಮೇಲೆ ಚರ್ಚೆ ಮಾಡಲು ಅವಕಾಶ ನೀಡಿದ್ದಕ್ಕೆ
ನೀವು ಮಾತಾಡಿ. ಇಲ್ಲ, ಯಾವ್ದು ರೆಕಾರ್ಡಿಗೆ ಹೋಗುದಿಲ್ಲ. ಆಯ್ತು, ಅದು ಮತ್ತೆ ನಾನು ಚೇಂಬರ್ಲಿ ಬಂದು ಹೇಳಿ ನನಗೆ. ಮುಂದುವರಿಸಿ.
ಸಭಾಧ್ಯಕ್ಷರಿಗೆ ತಮಗೆ ಧನ್ಯವಾದ ಅರ್ಪಿಸ್ತೇನೆ. ಅದೇ ರೀತಿ ನಮ್ಮ ಪಕ್ಷದವರಿಗೆ ಕೂಡ ಧನ್ಯವಾದಗಳು ಅರ್ಪಿಸುತ್ತೇನೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜಕೀಯ ಜೀವನದ 16ನೇ ಬಜೆಟ್ ಅನ್ನು ಮಂಡಿಸಿ ದಾಖಲೆ ಮಾಡಿರುವುದಾಗಿ ಹೇಳಿದ್ದಾರೆ. ಯಾವಾಗಲೂ ಸಾಮಾಜಿಕ ನ್ಯಾಯ, ಸಂವಿಧಾನ, ಸಂಪತ್ತು ಹಂಚಿಕೆ ಮಾತಾಡೋ ಮುಖ್ಯಮಂತ್ರಿಗಳು 7 ಕೋಟಿ ಜನರಿಗೆ ತಲುಪುವುದು ಬಜೆಟ್ ಅನ್ನ ಮಂಡಿಸಿಲ್ಲ ಅಂತ ನನ್ನ ಭಾವನೆ. ಇಲ್ಲಿ ಸರ್ವಜ್ಞರ ಒಂದು ವಚನ ನೆನಪಿಸಿಕೊಳ್ಳೋದಾದರೆ, ಪುಷ್ಪವಿಲ್ಲದ ತೋಟ, ತುಪ್ಪವಿಲ್ಲದ ಊಟ, ಒಪ್ಪವಿಲ್ಲದಳ ನಗೆ ನುಡಿ, ಇವು ಮೂರು ಸಪ್ಪನೆ ಕಾಣ ಅಂತ ಸರ್ವಜ್ಞ ಹೇಳಿದ್ದಾರೆ. ಪುಷ್ಪವಿಲ್ಲದ ತೋಟ, ಸರ್ ಒಂದೇ ಸೆಕೆಂಡ್ ಸರ್.
ಅಲ್ಲಮ್ಮ, ಟೈಮ್ ಇಲ್ಲ, ಯಾಕೆ ರಿಪೀಟ್ ಮಾಡ್ತೀರಿ? ಒಮ್ಮೆ ಸಾಕು ಹೇಳಿದ್ದು.
ಪುಷ್ಪವಿಲ್ಲದ ತೋಟ, ತುಪ್ಪವಿಲ್ಲದ ಊಟ, ಒಪ್ಪವಿಲ್ಲದಳ ನಗೆ ನುಡಿ, ಇವು ಮೂರು ಸಪ್ಪನೆ ಕಾಣ ಅಂತ ಸರ್ವಜ್ಞ ಹೇಳಿದ್ದಾರೆ. ಇದನ್ನು ಸಿದ್ದರಾಮಯ್ಯರ ಬಜೆಟ್ಗೆ ಅನ್ವಯಿಸಿ ಹೇಳಿದಾದರೆ ಸರ್ವರನ್ನು ಒಳಗೊಳ್ಳದ, ದೂರದೃಷ್ಟಿ ಇಲ್ಲದ,
ನೀವು ಅವ್ರು ಉಪವಾಸ ಇದ್ದಾಗ ಇದನ್ನೆಲ್ಲ ಹೇಳಿದ್ರೆ, ನೀವು ಉಪವಾಸ ಇದ್ದಾಗ ಅವ್ರು ಇದೆಲ್ಲ ಹೇಳಿದ್ರೆ ಹೆಂಗಾಗತ್ತೆ ಅವರಿಗೆ?
ಆಯ್ತು.
ದೂರದೃಷ್ಟಿ ಇಲ್ಲದ ಸಾಮಾಜಿಕ ಹೊಣೆಗಾರಿಕೆ ಮರ್ಯಾದ ಸವಕಲು ಸಪ್ಪೆಯ ಮುಂಗಡ ಪತ್ರ ಎನ್ನಬಹುದಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಇದು ಕೇವಲ ವೋಟ್ ಬ್ಯಾಂಕ್ ಕೇಂದ್ರೀಯ ಬಜೆಟ್, ಕೇಂದ್ರೀಕೃತ ಬಜೆಟ್ ಅಂತ ಈ ಅವಯವ ಬಗ್ಗೆ ನಮ್ಮ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ರವರು ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದ BY Vijendra ಅವರು ಈಗಾಗಲೇ ಹಲವು ವಿಷಯ ಬಗ್ಗೆ ಸದನಕ್ಕೆ ಸರ್ಕಾರದ ಲೋಪಗಳು ಎತ್ತಿ ತೋರಿಸಿದ್ದಾರೆ. ಇದು ಒಂದೇ ಕೆಲವು ಸಮುದಾಯ, ಕೆಲವು ವೋಟ್ ಬ್ಯಾಂಕು, ಕೆಲವೇ ಜಿಲ್ಲೆಗಳಿಗೆ ಕೇಂದ್ರಿತ ಬಜೆಟ್ ಮಾನ್ಯ ಸಿದ್ದರಾಮಯ್ಯನವರು ಮಂಡಿಸಿದ್ರಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಸ್ವಾಮಿ ವಿವೇಕಾನಂದರು, ಸುಭಾಷ್ ಚಂದ್ರ ಬೋಸ್ ಅವರು ಕೆಲವೇ ವರ್ಷಗಳ ಕಾಲ ಬದುಕಿದರು, ಆದ್ರೆ ಅವ್ರ ಸಾಧನೆ ಚಿರಸ್ಮರಣೀಯ. ಇವರಾರು ದಾಖಲೆಗೋಸ್ಕರ ಕೆಲಸ ಮಾಡಲಿಲ್ಲ ಅಧ್ಯಕ್ಷರೇ. ಆದರೆ ಮುಖ್ಯಮಂತ್ರಿಗಳು ಎಷ್ಟು ಬಾರಿ ಅವಕಾಶ ದೊರೆತರೂ ಸಹ ಸಮಗ್ರ ಕರ್ನಾಟಕ ಬಗ್ಗೆ ಯೋಚನೆಗಳ ರೂಪಿಸಲಿ ಎಂಬುದು ನನ್ನ ಅಭಿಪ್ರಾಯ ಅಧ್ಯಕ್ಷರೇ. ರಾಜ್ಯದಲ್ಲಿರುವ ಎಲ್ಲಾ ಮಠಮಾನ್ಯಗಳು, ಎಲ್ಲಾ ಸಮುದಾಯದ ಒಂದು ಮಠಮಾನ್ಯರಿಗೆ ಹಣ ಮೀಸಲಿಡ್ಲಿಕ್ಕೆ ಈ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿಗಳು ವಿಫಲರಾಗಿದ್ದಾರಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ ಶಾಸಕ ಅಧ್ಯಕ್ಷರೇ. ರಾಜ್ಯದ 52,000 ಕೋಟಿ ಏನು ಗ್ಯಾರಂಟಿಗಳಿಗೆ ಮೀಸಲಿಟ್ರ ಅಂತ ಹೇಳ್ತಾ ಇದ್ದಾರೆ. ನಾವು ಯಾವುದೇ ಮಂತ್ರಿ ಹತ್ರ ಒಂದು SCP TSP ಹಣ ಕೊಡ್ರಿ, ಯಾವ್ದಾರ ನಮ್ಮ ಕ್ಷೇತ್ರಕ್ಕೆ ಅನುದಾನ ಕೊಡ್ರಿ ಅಂದ್ರೆ ಇಲ್ಲಪ್ಪ, 52,000 ಕೋಟಿ ಅದಕ್ಕೆ ಹೋಗ್ತಾ ಇದೆ, ಸ್ವಲ್ಪ ತಾಳ್ರಿ, ತಾವೆಲ್ಲ ಶಾಸಕರಂತ ನಮ್ಮನ್ನು ಅವ್ರಿಗೂ ಎರಡು ಶಾಸಕರಿಗೆ, ಕಾಂಗ್ರೆಸ್ ಶಾಸಕರು ಕೂಡ ನಮ್ಮೆದುರು ಗೋಳು ಹೇಳ್ಕೊಡಿದಂತ ಉದಾಹರಣೆಗಳು ಬಹಳಷ್ಟಿವೆ ಅಧ್ಯಕ್ಷರೇ. ಮತ್ತೆ ಗ್ಯಾರಂಟಿ ನೇರವಾಗಿ ಹಣ ವರ್ಗಾವಣೆ ಮಾಡ್ತೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, ಉಪಮುಖ್ಯಮಂತ್ರಿ ಹೇಳಿದ್ರು. ಬಟ್ 30 ಕೋಟಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಈ ಹಣವನ್ನು ವೆಚ್ಚ ಭರಿಸ್ತಾ ಇದ್ದಾರೆ ಅಧ್ಯಕ್ಷರೇ. ನೀವು ಅವರನ್ನ ಸಿಟ್ಟಿಂಗ್ ಫೀಸ್ 1100 ಕೊಡ್ತಾ ಇದ್ರಿ, ಬಟ್ ಗ್ರಾಮ ಪಂಚಾಯತ್ ಸದಸ್ಯರಿಗೆ, ಚುನಾಯಿತ ಸದಸ್ಯರಿಗೆ ಒಂದು ಓನ್ಲಿ 200 ರೂಪಾಯಿ ಕೊಡ್ತಾ ಇದ್ರ ಅಧ್ಯಕ್ಷರೇ. ಇದು ಬಹಳ ತಪ್ಪಂತ ನಾನು ಹೇಳ್ತೀನಿ. ಭಗವದ್ಗೀತೆ ಒಂದು ಮಾತಿಲ್ಲ ಏನ್ ಬರ್ತದೆ ಅಧ್ಯಕ್ಷರೇ, ಯದ್ಯಾತೀತ ಚರಿತೆ ಶ್ರೇಷ್ಠ ತತ್ತ ದೇವತಾರೋ ಜನ ಸ್ವಯಮಾಣಿತ ಕುರಿತೆ ಲೋಕದತ್ತ ನರತು ಬರ್ತಾರೆ. ಅಂದ್ರೆ ನಾಯಕರು ಹೇಗೆ ನಡೆದುಕೊಳ್ಳುತ್ತಾರೆ ಜನಸಾಮಾನ್ಯರು ಅದನ್ನೇ ಅನುಸರಿಸ್ತಾರೆ. ಆದ್ದರಿಂದ ಮುಂದಾಳತ್ವ ವಹಿಸುವವರು ಸಾಧ್ಯವಾದ ಶ್ರೇಷ್ಠವಾದ ಕೆಲಸವನ್ನು ಮಾಡ್ಬೇಕಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ ಅಧ್ಯಕ್ಷರೇ. ಈಗ ನಾನು ಒಬ್ಬ ಜನರ ಆಶೀರ್ವಾದದಿಂದ ನಾನೊಬ್ಬ ಹೋಮಿಯೋಪತಿಕ್ ಡಾಕ್ಟರ್ ಆಗಿ ಮೊಟ್ಟ ಮೊದಲಾಗಿ ವಿಧಾನಸಭಾ ಪ್ರವೇಶ ಮಾಡಿದ್ದೀನಿ ಅಧ್ಯಕ್ಷರೇ. ಹೆಲ್ತ್ ಸೆಕ್ಟರ್ ಬಗ್ಗೆ ಹೇಳಬೇಕಾದ್ರೆ ಆಯುಷ್ ಡಿಪಾರ್ಟ್ಮೆಂಟ್ ಆಯುರ್ವೇದಿಕ್ಗಳು ಎಲ್ಲಾ PHCಯಲ್ಲಿ ಡಾಕ್ಟರ್ಸ್ ಇದ್ದಾರೆ, MBBS doctors ಇದ್ದಾರೆ.
ಓಕೆ,
ಬಟ್ ಸುಮಾರು 1500 ಪ್ರತಿ ವರ್ಷ ಪಾಸ್ಔಟ್ ಆಗ್ತಾರೆ. ಅದರಲ್ಲಿ ಒಂದೇ ಮೆಡಿಕಲ್ ಕಾಲೇಜ್ ಬೆಂಗಳೂರಿದೆ, 18 ಮೆಡಿಕಲ್ ಕಾಲೇಜ್ ಪ್ರೈವೇಟ್ ಇದೆ ಅಧ್ಯಕ್ಷರೇ. 1500 ಡಾಕ್ಟರ್ ಪಾಸ್ ಔಟ್ ಹೋದವರಿಗೆ ಯಾರಿಗೆ ಜಾಬ್ ಸಿಗ್ತಾ ಇಲ್ಲ ಅಧ್ಯಕ್ಷರೇ. ನಾನು ಕೂಡ 1997ನಲ್ಲಿ ಪಾಸ್ ಔಟ್ ಆದೆ.
ಬೇಗ ಬೇಗ ಫಾಸ್ಟ್ ಫಾಸ್ಟ್ ಮಾಡಿ, ಇವರನ್ನು ಬೇಗ ನಿಲ್ಲಿಸಿ.
ಸುಮಾರು 2 ವರ್ಷ ನೌಕರಿ ಕಡೆಯಿಂದ ಅಲ್ಲಾಡಿದೆ, ನೌಕರಿ ಸಿಗ್ಲಿಲ್ಲ. ಅದು ಸಿಗ್ಲಿಲ್ಲ ಅಂತ ನಾನು ಅತ್ತ ಇತ್ತ ಅಲ್ಲಾಡಿ ಜನರ ಆಶೀರ್ವಾದ ನಿಮ್ಮೆದುರು ಶಾಸಕನಾಗ ಸದನದಲ್ಲಿ ಬಂದಿನ ಅಧ್ಯಕ್ಷರೇ. ಅದಕ್ಕೆ ನಾನು ಎಲ್ಲ 1500 ವಿದ್ಯಾರ್ಥಿಗಳನ್ನು ಪಾಸ್ ಮಾಡ್ತಾ ಇದ್ದಾರೆ. ಅವ್ರಿಗೆ ದಯವಿಟ್ಟು ತಾವು ತಮ್ಮ ಮೂಲಕ ಹೇಳಕ್ ಇಚ್ಛೆ ಪಡ್ತೀನಿ, ಹೋಮಿಯೋಪತಿ ಕೂಡ ಬಹಳಷ್ಟು ಟ್ರೀಟ್ಮೆಂಟ್ ಕ್ರಾನಿಕ್ ಡಿಸೀಸಸ್ ಅಲ್ಲಿ, ಸ್ಕಿನ್ ಡಿಸೀಸಸ್ ಅಲ್ಲಿ, ಅಸ್ತಮಾದಲ್ಲಿ ಬಹಳಷ್ಟು ಒಳ್ಳೆ ಟ್ರೀಟ್ಮೆಂಟ್ ತಮ್ಮನ್ನು ಗೊತ್ತಿದೆ ಅಧ್ಯಕ್ಷರೇ. ಅದಕ್ಕೆ ಅವ್ರಿಗೆ ಜಾಬ್ ಗ್ಯಾರಂಟಿ ಪ್ರತಿ PHC ಕೂಡ ಮುಂದಿನ ಬಜೆಟ್ ಅಲ್ಲಿ ಒಂದು ಸಪ್ಲಿಮೆಂಟರಿ ಬಜೆಟ್ ಅಲ್ಲಿ ನಾನು ವಿನಂತಿ ಮಾಡ್ಕೊಂತ ಎಲ್ಲ ಕಡೆ ಹೋಮಿಯೋಪತಿಕ್ ಡಾಕ್ಟರ್ಸಿಗೆ, ಆಯುಷ್ ಡಾಕ್ಟರ್ಸಿಗೆ ಜಾಸ್ತಿ ಒಂದು ಪ್ರಾತಿನಿಧ್ಯ ಕೊಡ್ಬೇಕಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. RDPR department ಮತ್ತೆ ಹೆಲ್ತ್ ಡಿಪಾರ್ಟ್ಮೆಂಟ್ ಬಾಣಂತಿಯರ್ ಸಾವು ಕಳೆದ 2-3 ತಿಂಗಳಾಯ್ತು. ಒಂದು ಕೋಲ್ಕತ್ತಾ ಕಂಪ್ನಿ ರಿಂಗರ್ ಲ್ಯಾಕ್ಟಿಸ್ ಒಂದು ಡೂಪ್ಲಿಕೇಟ್ ಸಪ್ಲೈ ಮಾಡಿದಕ್ಕೆ ಸಾಕಷ್ಟು ಬಾಣಂತಿಯರ್ ಸಾವು ಆಯ್ತು. ನಾನು ಪಕ್ಷ ವತಿಯ ರಾಜ್ಯಾಧ್ಯಕ್ಷರು ಉಸ್ತುವಾರಿ ಕೊಟ್ಟು ನಾನು ಕೂಡ ಎಲ್ಲ ಜಿಲ್ಲೆ ಹೋಗಿ ಬಂದೆ ಅಧ್ಯಕ್ಷರೇ. ಅದಕ್ಕೆ ಇದರಲ್ಲಿ ಹೆಲ್ತ್ ಮಿನಿಸ್ಟರ್ ಈ ವಿಷಯದಲ್ಲಿ ಟೋಟಲ್ ಅಪ್ಪರ್ ಫೇಲ್ ಆಗಿದಾರೆ ನಾನು ಹೇಳಕ್ ಇಚ್ಛೆ ಪಡ್ತೀನಿ ಸದನಕ್ಕೆ. ಅವ್ರ ಈ ವಿಷಯದಲ್ಲಿ ಸೀರಿಯಸ್ ತಗೊಳ್ಳಿಲ್ಲ. ಈಗಲಾದರೂ ಅದರ ಮುಂದೆ ಅದ್ರ ಬಗ್ಗೆ ಸೀರಿಯಸ್ ತಗೊಂಡು ಮುಂದಾಗ ಅನಾಹುತಗಳಿಗೆ ತಡೆ ಹಿಡಿಬೇಕು ಅಂತ ನಾನು ವಿಧಾನಸಭೆಯಲ್ಲಿ ತಮ್ಮ ಮೂಲಕ ಹೇಳಕ್ ಇಚ್ಛೆ ಪಡ್ತೀನಿ. ಮತ್ತೆ RDPR department ಅಲ್ಲಿ ಸಾಕಷ್ಟು ನಮ್ಮ ಸ್ನೇಹಿತರು ಮಾತಾಡಿದ್ರು.
okay
SCPTSP ಹಣದಲ್ಲಿ ಈ ಸಲ ಪ್ರಿಯಾಂಕ್ ಖರ್ಗೆ ಅವರು ಓನ್ಲಿ 50 ಲಕ್ಷ ಕೊಟ್ಟಿದ್ದಾರೆ ಅಧ್ಯಕ್ಷರೇ.
ಶೈಲೇಂದ್ರ,
ನಮ್ಮಲ್ಲಿ 60 ಲಕ್ಷ ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನ 60,000 ಜನ ಇದ್ದಾರೆ ಅಧ್ಯಕ್ಷರು. 50 ಲಕ್ಷ ಅಂದ್ರೆ ಒಂದ್ CC road ಒಂದ್ ಕಿಲೋ ಅರ್ಧ ಕಿಲೋಮೀಟರ್ ಮುಗ್ದೇ ಹೋಗ್ತದೆ. ಯಾವಾಗ ಎದ್ರು ಪ್ರಿಯಾಂಕ್ ಖರ್ಗೆ ಅವರು ಸಿದ್ದರಾಮಯ್ಯನವರು ನಾವು ಬುದ್ಧ ಬಸವ ಅಂಬೇಡ್ಕರ್ ತತ್ವ ಪಾಲನೆ ಮಾಡ್ತೀನಿ ಅಂತಾರೆ. ಎಲ್ಲರಿಗೂ ಸರಿ ನೋಡ್ಬೇಕಂತ ಬುದ್ಧರು ಬಸವಣ್ಣವ್ರು ಹೇಳಿದ್ದಾರೆ. ಒಬ್ರಿಗೆ ಒಂದ್ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಬೆಣ್ಣ, ಬೆಣ್ಣೆಯರು ನೋಡ್ತಾ ಇದ್ದಾರೆ. ಈ KKRDB ಅನುದಾನದಲ್ಲಿ ಕಲ್ಯಾಣ ಪಥದಲ್ಲಿ ನಮಗ್ ಬಿಜೆಪಿ ಶಾಸಕರಿಗೆ 11 ಕೋಟಿ, JDS ಶಾಸಕರಿಗೆ 11 ಕೋಟಿ, ಕಾಂಗ್ರೆಸ್ ನಮ್ಮ ಮಿತ್ರರಿಗೆ 34 ಕೋಟಿ. 1:2 ಕೊಡ್ರಿ ಅಧ್ಯಕ್ಷರೇ, 1:3 ಹೋಯ್ತಿದು. ದಯವಿಟ್ಟು ವಿನಂತಿ ಮಾಡ್ಕೋತೀನಿ ಎಲ್ಲರಿಗೆ, ಆ ಪಾಲನೆ ಮಾಡ್ತಾರ ದೊಡ್ಡ ಮಹಾನ್ ವ್ಯಕ್ತಿಗಳಂದ್ರೆ ಅದ್ರ ಸಮೀಪ ಸಮೀಪಲ ಹೋಗ್ಲಿ ಅಂತ ತಮ್ಮ ಮೂಲಕ ಹೇಳಕ್ ಇಚ್ಛೆ ಪಡ್ತೀನಿ. ಮತ್ತೆ ಮೊನ್ನೆ ನಮ್ಮ ಇಂಡಸ್ಟ್ರಿ ಮಿನಿಸ್ಟರ್ ಇಲ್ಲೇ ಇದ್ದಾರೆ ಸರ್, ಇಂಡಸ್ಟ್ರಿ ಮಿನಿಸ್ಟರ್ ಪಾಟೀಲ್ ರೇ, ಇಂಡಸ್ಟ್ರಿ ಮಿನಿಸ್ಟರ್ ಇಲ್ಲೇ ಇದ್ದಾರೆ ಸರ್. ಮೊನ್ನೆ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ಮಾಡಿದ್ರು, ಅತಿ ಸಂತೋಷ. ಸುಮಾರು 10 ಲಕ್ಷ ಕೋಟಿ ರಾಜ್ಯಕ್ಕೆ ಒಂದು ಇನ್ವೆಸ್ಟರ್ ಬಂದ್ರು ಅಧ್ಯಕ್ಷರೇ, ಸರಿ ಇದೆ. ಬಟ್ ನೀವು ಬಜೆಟ್ ಅನ್ನೋದ್ರಲ್ಲಿ ಇದಕ್ಕೆ ರೈತರಿಗೆ ಬೆಂಗಳೂರು ಸುತ್ತಮುತ್ತ ಸಾವಿರಾರು ಕೋಟಿ ನೀವು ಅಕ್ವಿಷನ್ ಮಾಡ್ತಾ ಇದ್ರಿ, ಅವ್ರಿಗೆ ಪೇಮೆಂಟ್ ಎಲ್ಲಿಂದ ಕೊಡ್ತೀರಿ? ಬಜೆಟ್ ಅಲ್ಲಿ ಆ ಡಿಪಾರ್ಟ್ಮೆಂಟಿಗೆ ಒಂದ್ ನಯ ಪೈಸೆ ಕೂಡ ಸಿದ್ದರಾಮಯ್ಯ ಕೊಟ್ಟಿಲ್ಲ. ಸಾಕಷ್ಟು ಜಮೀನು ಸುತ್ತಮುತ್ತ ಹೋಗಿದೆ, ಈಗ ಮತ್ತೆ ಹೊಸ ಏರ್ಪೋರ್ಟ್ ಮಾಡ್ತಾ ಇಲ್ಲತ್ತೀರಿ, ಹಣ ಎಲ್ಲಿಂದ ತರ್ತೀರಿ? ಈ ಆಯೋಗದಾಗ ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಒಂದ್ ನಯ ಪೈಸೆ ಕೊಟ್ಟಿಲ್ಲ ನಾನು ನೋಡಿದ ಪ್ರಕಾರ. ಎಲ್ಲಿಂದ ತರ್ತೀರಿ? ರೈತರಿಗೆ ಕಂಪೆನ್ಸೇಷನ್ ಎಲ್ಲಿಂದ ಕೊಡ್ತೀರಿ? ಇದನ್ನ ಸ್ಪಷ್ಟನೆ ಮಾಡಿಲ್ಲ ಅಧ್ಯಕ್ಷರೇ ಈ ಡಿಪಾರ್ಟ್ಮೆಂಟ್ ಬಗ್ಗೆ. ಮತ್ತೆ ಯಾರು ಅಕ್ವಿಷನ್ ಮಾಡ್ತೀರಿ ಆ ರೈತರ ಕುಟುಂಬಕ್ಕೆ ಜಾಬ್ ಗ್ಯಾರಂಟಿ ಕೊಡ್ಬೇಕು ಅಧ್ಯಕ್ಷರೇ. ಈಗ ಮೊನ್ನೆ ಕಂಪ್ಲಿ ಶಾಸಕ ಗಣೇಶ್ ಅವ್ರು ಹೇಳಿದ್ರು, ಹೊರಗಿನವ್ರಿಗೆ ತಂದು ನೀವು ಜಾಬ್ ಕೊಡ್ತೀರಿ, ಆ ಕುಟುಂಬ ಕೊಡ್ಬೇಕಲ್ಲ ಅಧ್ಯಕ್ಷರೇ. ಅವ್ರ ಸಂಬಂಧಪಟ್ಟ ಸ್ಕಿಲ್, ಅವ್ನು ಏನ್ ಓದಿರ್ತಾನೆ ಅದ್ರ ಬಗ್ಗೆ ಜಾಬ್ ಕೊಡ್ರಿ. 50% ಇಂಡಸ್ಟ್ರಿ ಮಿನಿಸ್ಟರ್ ಒಂದು ಲೆಟರ್ ಹಾಕ್ಬೇಕು ತಮ್ಮ ಮೂಲಕ. ಪ್ರತಿಯೊಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಗೂಳೆ ಹೋಗ್ಬಾರ್ದು ಬೇರೆ ರಾಜ್ಯಕ್ಕಂದ್ರೆ 50% job guarantee industry minister ಕೊಡ್ಬೇಕಂತ ಹೇಳಕ್ ಇಚ್ಛೆ ಪಡ್ತೀನಿ ಅಧ್ಯಕ್ಷ.
Okay. Okay, next Rajesh Naik.
ನಮ್ ಜಿಲ್ಲೆಗೆ ಬರ್ಬೇಕಾದ್ರೆ ಕೊನೆಯದಾಗಿ ನನ್ನ ಜಿಲ್ಲೆಗೆ ಬರ್ತೀನಿ. ಮೊನ್ನೆ ಕಾರಂಜ ಜಲಾಶಯ ಬೆಳಗಾವದಲ್ಲಿ ತಾವು 0 ಅವರಲ್ಲಿ ಟೈಮ್ ಕೊಟ್ಟಿದ್ರಿ, 3-4 ಜನ ರೈತರು ವಿಷ ತೊಗೊಂಡಿದ್ರು ಅಧ್ಯಕ್ಷರೇ. ತಗೊಂಡಾಗ ಕೂಡ ಮಾನ್ಯ ಉಸ್ತುವಾರಿ ಸಚಿವರು ಇಲ್ಲೇ ನಮ್ದು DK Shivakumar CM ಅವರು ಮೀಟಿಂಗ್ ಮಾಡಿದ್ರು. ಆಮೇಲೆ ಬೀದರ್ ಹೋದ ತಕ್ಷಣ ನಮ್ಮ ಉಸ್ತುವಾರಿ ಸಚಿವರು ಅವ್ರಿಗೆಲ್ಲರೂ ಜ್ಯೂಸ್ ಕುಡಿಸಿ ಅದೊಂದು 2 ವರ್ಷದಿಂದ ಏನು ಉಪವಾಸ ಕೊಡ್ತಾ ಇದ್ರು ಅವ್ರು ಅಂತ್ಯ ಮಾಡಿದ್ರು. ನಾವೊಂದು ಇವತ್ತು ಜ್ಯೂಸ್ ಕುಡ್ಸ್ಯಾರ, ನಾಳೆಗೆ ಒಂದು ಹೈ ಪವರ್ ಕಮಿಟಿ ಆಗ್ತದೆ, ಟೆಕ್ನಿಕಲ್ ಕಮಿಟಿ ಆಗ್ತದೆ. ಬಹಳ ನಮ್ಮ ರೈತರು, ನನ್ನ ವಿಧಾನಸಭಾ ಕ್ಷೇತ್ರ ರೈತರು ಬಹಳ ಖುಷಿಯಾಗಿದ್ದರು ಅಧ್ಯಕ್ಷರೇ.
ಆರಾಮ ತಿಕ್ಕೊಂಡು
ಬಟ್ ಆಗ ಈಗ 2-3 ತಿಂಗಳಾಯ್ತು, ಇನ್ನ ಟೆಕ್ನಿಕಲ್ ಕಮಿಟಿ ಇನ್ನ ಆಗಿಲ್ಲ.
4 ಗಂಟೆ ಬನ್ನಿ, 4 ಗಂಟೆ.
ಅದು ಎಲ್ಲಿ ನಿಂತಿದೆ ತಮ್ಮ ಮೂಲಕ ನಾನು ಹೇಳಕ್ ಇಚ್ಛೆ ಪಡ್ತೀನಿ.